ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಭೀ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಹಣ್ಣು ಟಮಾಟೆಯಿಂದ ಚಟ್ನಿ ಕುಟ್ಲಕತ್ತೀನಿ ರೀ. ಒಂದಿಟ್ಟು ಒಂದು ಎರಡು ಟೊಮೆಟೊ ಹಣ್ಣು ಹಂಚಿನಾಗ ಹಾಕಿ ನೋಡ್ರಿ, ಎಣ್ಣೆ ಹಾಕಿ ಹುರಿಲಕ್ಕ. ಹಾಗೆ ಟಮಾಟೆದಾಗನ ಒಂದೆರಡು ಉಳ್ಳಾಗಡ್ಡಿ ಹಾಕಿನ್ರಿ, ಸಣ್ಣ ಕಟ್ ಮಾಡಿವ. ಸ್ವಲ್ಪ ಎಣ್ಣೆ ಹಾಕಿ ಇವನು ಟಮಾಟೆ ಜೊತೆನೂ ಹುರಿತೀನಿ ರೀ. ಯಾಕೆಂದ್ರೆ ಎರಡೂ ಒಮ್ಮೆಲ್ಗೆ ಹುರಿಯವತ್ತಾವ್ರಿ. ಅವು ಈಗ ಸ್ವಲ್ಪ ಸುಟ್ಟಾವ್ರಿ. ಈಗ ಇವು ಉಳ್ಳಾಗಡ್ಡಿನೂ ಹುರ್ಕೋಬೇಕು ಇದ್ರೊಳಗನ. ಈ ಹಣ್ಣು ಟಮಾಟೆ ಚಟ್ನಿ ಭಾಳ ಅಂದ್ರೆ ಭಾಳ ಚಂದ ಆಗ್ತದೆ. ಟಮಾಟೆ ಎಲ್ಲಿ ಸುಟ್ಟಿರಲ್ಲ ನೋಡ್ರಿ, ಅಲ್ಲಿ ಈ ರೀತಿ ತಿರುಗಿಸಿ ತಿರುಗಿಸಿ ಸುಡ್ಬೇಕ್ರಿ ಇವು. ತುಂಬ್ತಾ. ಈಗ ನೋಡ್ರಿ ಟಮಾಟೆ ಅದು ಹುರ್ಕೊಂಡ ಆ ಶೇಂಗಾ ಬೀಜ ಮಿಕ್ಸಿಗೆ ಹಾಕ್ಲಾರ್ದನ ಇಲ್ಲೇ ಅಪ್ಪಟ ಶೇಂಗಾ ಬೀಜ ಹಾಕಿನ್ರಿ. ಹಾಕಿ ಅದ್ರೊಳಗನ ಈ ಟಮಾಟೆ ಹಣ್ಣು ಕಟ್ ಮಾಡಿ ಹಾಕಿನ್ರಿ. ಹಾಕಿ ಈಗ ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪು ಹಾಕ್ಲತ್ತೀನಿ ರೀ. ಈಗ ಒಂದು ಅರ್ಧ ಚಮಚ ಖಾರ ಹಾಕಿನ್ರಿ. ಈಗ ಮ್ಯಾಗ ಮುಚ್ಚಿ ನುಣ್ಣಗತ್ನಾಗಿ ಗ್ರೈಂಡ್ ಮಾಡ್ಕೋತೀನಿ ರೀ. ಈ ಉಳ್ಳಾಗಡ್ಡಿ ಇಲ್ಲೇ. ಈಗ ನೋಡ್ರಿ ಒಂದು ಸ್ವಲ್ಪ ಸೀರಾ ಮಾಡ್ತೀನಿ ರೀ. ಈಗ ಚಟ್ನಿ ಮಾಡಿದ್ನಲ್ರಿ, ಚಟ್ನಿ ಮಾಡಾದ್ಮೇಲೆ ಈಗ ಒಂದು ಸ್ವಲ್ಪ ಸೀರಾ ಮಾಡ್ತೀನಿ ರೀ. ನೈವೇದ್ಯಕ್ಕೆ ಸೀರಾ ಮಾಡ್ಕತ್ತೀನಿ ರೀ ನಾನು. ಈಗ ಟೈಟಲ್ ನೋಡೇ ಗೊತ್ತಾಗ್ಯದ್ರಿ ನಿಮ್ಗೆ, ಅದ್ರ ಸಲೇಕನ ನೈವೇದ್ಯಕ್ಕೆ ಅಂತೇಳಿ ಸೀರಾ ಮಾಡಕತ್ತೀನಿ ರೀ. ಸಮೃದ್ಧಿ ಅಂತೂ ನೋಡ್ರಿ ಮಕ್ಕೊಂಬಿಟ್ಟಾಳ ಈಗ ಜೋಳಿಗಿದಾಗ. ಅವ್ರ ಅಜ್ಜಿ ಅಂತ ತುಗ್ಲಿಕತ್ತಾಳ್ರಿ ಆಕಿಗೆ. ಈಗ ನೋಡ್ರಿ ಸೀರಾ ಮಾಡ್ಲಕ್ಕ ಗ್ಯಾಸ್ ಮ್ಯಾಗ ಬೊಗಣಿ ಇಟ್ಟಿನಿ ರೀ. ಇದಕ್ಕೊಂದು ಸಣ್ಣ ಚಮಚ ತುಪ್ಪ ಹಾಕಿನಿ ರೀ. ತುಪ್ಪ ಮತ್ತು ಒಂದು ನಾಲ್ಕು ದ್ರಾಕ್ಷಿ, ಒಂದು ನಾಲ್ಕು ಗೋಡಂಬಿ ಹಾಕ್ಲತ್ತೀನಿ ರೀ. ಇವು ಒಂದು ಸ್ವಲ್ಪ ಈಗ ದ್ರಾಕ್ಷಿ ಗೋಡಂಬಿ ಏನವಲ್ರಿ ಎಣ್ಣೆ ಒಳಗೆ, ಎಣ್ಣೆ ಅಲ್ರಿ ತುಪ್ಪದೊಳಗೆ ಫ್ರೈ ಮಾಡ್ಕೊಳಕತ್ತೀನಿ ನೋಡ್ರಿ. ಇದಕ್ಕೆ ಒಂದು ಎರಡು ಇಲೈಚಿ ಜಜ್ಜಿಬಿಟ್ಟು ಹಾಕೊಂಡೀನಿ ರೀ. ಈಗ ಇದಕ್ಕೆ ನೀರು ಹಾಕೊಂಡ್ಬಿಡಮ್ರಿ. ಸ್ವಲ್ಪ ಫ್ರೈ ಆಗಿದ ತಕ್ಷಣ ಈಗ ಇದಕ್ಕೆ ನೀರು ಹಾಕೊಂಡು ನೋಡ್ರಿ. ರವೆ ಅಂತೂ ನಾನು ಮೊದ್ಲ ಹುರಿದಿಟ್ಟಿದ್ದೆ ರೀ, ಹಂಗಾಗಿ ರವೆ ಏನು ಹುರಿಯೋದು ತೋರಿಸಿಲ್ಲ ನನಗೆ. ಈಗ ನೀರು ಹಾಕೊಂಡೀನಿ. ಈಗ ಇದಕ್ಕೆ ಸಕ್ಕರೆ ಹಾಕೊಂಡ್ಬಿಡ್ತೀನಿ ರೀ. ಈಗ ನೀರು ಕುದಿ ಬಂತ್ರಿ. ಇದಕ್ಕೆ ಹುರಿದಿಟ್ಟಿದ್ದ ರವೆ ಹಾಕೊಳಕತ್ತೀನಿ ರೀ, ಹಾಕ್ತಿರುತ್ತೀನಿ ರೀ. ಇದಕ್ಕೆ ನಾನು ಯಾವುದೇ ರೀತಿ ಫುಡ್ ಕಲರ್ ಏನು ಯೂಸ್ ಮಾಡತ್ತಿಲ್ಲ ರೀ, ಹಾಗೆ ಮಾಡ್ಕತ್ತೀನಿ ರೀ ಶೀರಾನ. ಫುಡ್ ಕಲರ್ ಎಲ್ಲ ಯೂಸ್ ಮಾಡ್ಲಾರ್ದನ, ಗಂಟಿರ್ಲಾರ್ದಂಗೆ ತಿರ್ಕೊಂಬಿಡಮ್ರಿ. ವೈಟ್ ಸೀರಾ ರೀ. ಈಗ ನೋಡ್ರಿ ವೈಟ್ ಸೀರಾ ಮಾಡೋದಾಯ್ತು. ಈಗ ಮ್ಯಾಲ ಮುಚ್ಚಿ ಸ್ವಲ್ಪ ಒಮ್ಗಲಕ್ಕೆ ಬಿಡ್ತೀನಿ ರೀ ಅದಕ್ಕೆ. ಈಗ ನೋಡ್ರಿ ಫ್ರೆಂಡ್ಸ್, ನಾನು ಭಾಳ ದಿನದ ಆಸೆ ಕನಸು ಇವತ್ತ ನನಸೈತ್ರಿ. ನಾನು ಮೊನ್ನೆನೇ ಹೇಳಿದ್ರಿ ನಾನು ಒಂದು saree business ಮಾಡ್ಬೇಕಲ್ಲಕತ್ತೀನಿ ಅಂತೇಳಿ. ಇವತ್ತ ತೊಗೊಂಬಂದಿ ನೋಡ್ರಿ ನಾನು saree business ಮಾಡಕ. ಇವತ್ತ ಅಂದ್ರ ಬಟ್ಟಿ ದುಕಾನ್ ಓಪನ್ ಮಾಡಕತ್ತೀವಿ ಅಂತಾನೆ ಹೇಳ್ಬೋದ್ರಿ. ಸಣ್ಣ ಮಟ್ಟದೊಳಗ ತೊಗೊಂಬಂದಿನ್ರಿ. ನಾವ್ ಇರೋದ ಬಡವ್ರು, ನಮ್ ಕೈಲಿಂತ ದೊಡ್ಡ ಮಟ್ಟದಾಗ ಅಂತ ತರಕಾಗಿಲ್ರಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಸಿಕ್ಕರೆ ಇನ್ನೂ ದೊಡ್ಡ ಮಟ್ಟದಾಗ ಬೆಳೆದ ದೊಡ್ಡ ದೊಡ್ಡ ಗಂಟೆಗಳು ತರಂಗಾಗ್ಲಿ ಅಂತ ಹೇಳ್ತೀನಿ. ಇವತ್ತು ನಾನು ಈ ಸಣ್ಣ ಗಂಟೆ ತೊಗೊಂಡ್ಯಾಗ ತೊಗೊಂಬಂದಿನ್ರಿ ಬಟ್ಟಿ. ಮುಂದೊಂದ್ ದಿನ ನಿಮ್ಮೆಲ್ಲರ ಸಪೋರ್ಟ್ ಪ್ರೀತಿ ಆಶೀರ್ವಾದ ಸಿಕ್ಕರೆ ಇನ್ನೂ ದೊಡ್ಡ ಗಂಟೆನಾಗ ಬಟ್ಟಿ ತರಂಗ ಆಗ್ಲಿ ಅಂತ ಹೇಳಿ ಕೇಳ್ಕೊಂತೀನಿ ನಿಮ್ಮೆಲ್ಲರಲ್ಲೂ. ಇವತ್ತ ನಾನು ಮಾಡಕ್ ಕೊಟ್ರಿ ಕೆಲ್ಸಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಬೇಕ್ರಿ ಫ್ರೆಂಡ್ಸ. ನೀವ ಸಪೋರ್ಟ್ ಮಾಡ್ತೀರಿ ಅಂತ ನನಗೆ ಗೊತ್ತ್ರಿ. ಯಾಕಂದ್ರೆ ನೀವೆಲ್ಲರ ಸಪೋರ್ಟ್ಲಿಂದ ನಾನು ಇಲ್ಲಿ ಬರೋರ್ಗು ಬರೋದಕ್ಕಾಗಿರೋದು. ಇನ್ ಮುಂದೆ ಕೂಡ ಇದೇ ರೀತಿ ಸಪೋರ್ಟ್ ಮಾಡ್ತೀರಿ ಅಂತ ಗೊತ್ತು ಫ್ರೆಂಡ್ಸ. ಇವತ್ತ ಈಗ ನನ್ನ ಪೂಜೆ ಮಾಡಕತ್ತೀನಿ ರೀ. ಗಂಟಿನ ಓಪನ್ ಮಾಡಿಲ್ರಿ, ನನ್ನ ಬಿಚ್ಚಿಲ್ಲ. ಅದಕ್ಕೆ ನಾನು ಇವತ್ತ ಪೂಜೆ ಮಾಡ್ಲಿಕತ್ತೀನಿ. ಒಂದ್ ಸ್ವಲ್ಪ ಪೂಜೆ ಮಾಡಿ ಗಂಟೆನ ಓಪನ್ ಮಾಡ್ತೀನಿ ರೀ ಫ್ರೆಂಡ್ಸ್. ಈಗ ಇದನ್ನ ಗಂಟನ್ನ ಬಿಚ್ಚಾಮ್ರಿ. ನಾನಿವತ್ತ ಒಂದ 3 ವೆರೈಟಿ ಒಳಗ ಸೀರೆ ತಗೊಂಡೇನ್ರಿ. ಏನಪ್ಪಾ ಅಂದ್ರೆ ಭಾಳ ಟ್ರೆಂಡಿಂಗ್ ಒಳಗಿರುವಂತ ಮೈಸೂರ್ ಸಿಲ್ಕ್ ರೀ, ಮೈಸೂರ್ ಸಿಲ್ಕ್ ಸೀರೆನ ತಗೊಂಬಂದೇನ್ರಿ. ಅಂದ್ರ ಮೈಸೂರ್ ಕ್ರೇಪ್ ಸಿಲ್ಕ್ ಸೀರೆನ ತಗೊಂಬಂದೇನ್ರಿ ಇವತ್ತ. ಈಗ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾವಂತ ಅನ್ಕೊಂಡೇನ್ರಿ. ಫ್ರೆಂಡ್ಸ್, ಈಗ ಸ್ಕ್ರೀನ್ ಮೇಲೆ ಏನ್ ನಂಬರ್ ಕಾಣಿಸಕತ್ತಲ್ರಿ, ಆ ನಂಬರ್ಕ ನೀವು ವಾಟ್ಸಪ್ ಕಾಲ್ ಮಾಡು. ನಿಮ್ಗೆ ಏನಾದ್ರು ಇವಾಗ ನಾನ್ ತೋರಿಸೋ ಸೀರೆಗಳ ಇಷ್ಟ ಆದ್ರ ಆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋ ನಂಬರ್ಗ ವಾಟ್ಸಪ್ ಕಾಲ್ ಮಾಡ್ಬೋದ್ರಿ. ಆ ನಾರ್ಮಲ್ ಕಾಲ್ ಬರಂಗಿಲ್ಲ, ನಾರ್ಮಲ್ ಮೆಸೇಜ್ ಬರಂಗಿಲ್ರಿ. ವಾಟ್ಸಪ್ ಮೆಸೇಜ್ ವಾಟ್ಸಪ್ ಕಾಲ್ ಬರ್ತದ್ರಿ. ಅಲ್ಲಿಂದ ನಿಮ್ಗೆ ಇಷ್ಟ ಆಗಿರೋ ಸೀರೆನ ಸ್ಕ್ರೀನ್ ಶಾಟ್ ತೆಗೆದ ನೀವು ಆರ್ಡರ್ನ ಮಾಡ್ಕೋಬೋದ್ರಿ. ಇಲ್ಲೇ ನೋಡ್ರಿ, ಮೈಸೂರ್ ಸಿಲ್ಕ್ ಸೀರೆ ಅಲ್ರಿ, ಅದಕ್ಕೆ ನಾನು ಮೈಸೂರ್ ಸಿಲ್ಕ್ ಸೀರೆನ ತರ್ಸಿದೀನಿ ಇವತ್ತ. ಇಲ್ಲೇ ನೋಡ್ರಿ, ಇದ ಕಾಣಿಸ್ತಿರ್ಬೋದ್ರಿ ಈ ಕಲರ್ ಸೀರೆ ರೀ. ಇದದ ಡಿಸೈನ್ ಬಾರ್ಡರ್ ನೋಡ್ರಿ, ಬಾರ್ಡರ್ ಈ ರೀತಿ ಬಂದದ್ರ. ಸನಿಲಿಂತ ತೋರಿಸ್ತೀನಿ ನಾನು ಬಾರ್ಡರ್ ಯಾವ ರೀತಿ ಬಂದಂತ. ಸೀರೆ ಅಂತೂ ಭಾಳ ಅಂದ್ರ ಭಾಳ ಸಾಫ್ಟ್ ಅಂದ್ರೆ ಸಾಫ್ಟ್ ರೀ, ಭಾಳ ಮಸ್ತ್ನಾಗ ಅದ ರೀ. ಕ್ವಾಲಿಟಿ ಅಂತೂ ಹೇಳಂಗಿಲ್ರಿ, ಮಸ್ತ್ ಕ್ವಾಲಿಟಿ ರೀ. ನೀವ ನೋಡೋದ ಸೀರಿನ ತಗೊಂಡ ನೋಡಿದ್ಮೇಲೆ ಗೊತ್ತಾಗ್ತದ್ರಿ ನಿಮ್ಗೆ ಕ್ವಾಲಿಟಿ ಹೆಂಗ್ ಬಂದಂತೇಳಿ. ನಾನ ಸದ್ಯಕ್ಕ ಸಣ್ಣ ಮಟ್ಟದೊಳಗೆ ತರ್ಸೀನ್ರಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದಲಿಂತ ಇನ್ನೂ ದೊಡ್ಡ ಮಟ್ಟದೊಳಗ ತರ್ಸೋಂಗಾಗ್ಲಿ ಅಂತ ನಾನು ಕೇಳ್ಕೊಂತೀನಿ ರೀ. ಎಲ್ಲರ ಫೇವ್ರೇಟ್ ರಾಯಲ್ ಬ್ಲೂ ಕಲರ್ ರೀ. ನೋಡ್ರಿ, ರಾಯಲ್ ಬ್ಲೂ ಕಲರ್ ಸಾರಿನೂ ತಂದೀನ್ರಿ. ಆದ್ರೆ ನಾನು ಈಗ ಸದ್ಯಕ್ಕ ರಾಯಲ್ ಬ್ಲೂ ಕಲರ್ನಾಗಿರೋದ ನನ್ನ ಹತ್ರ ಇದು ಒಂದೇ ಪೀಸ್ ರೀ. ನೀವೇನಾದ್ರೂ ರಾಯಲ್ ಬ್ಲೂ ಕಲರ್ ಬೇಕಂತ ಇನ್ನ ಜಾಸ್ತಿ ಮಟ್ಟದೊಳಗೆ ಬೇಕಂತ ಹೇಳಿದ್ರ ನೀವು ಮೆಸೇಜ್ ಮಾಡ್ರಿ. ಮೆಸೇಜ್ ಮಾಡಿ ಹೇಳಿದ್ರೆ ಅಂತಂದ್ರೆ ನಾನು ಇನ್ನು ರಾಯಲ್ ಬ್ಲೂ ಒಳಗನ ನಾನು ಸ್ಟಾಕ್ನ ತರಿಸ್ತೀನಿ ರೀ ಫ್ರೆಂಡ್ಸ. ಈಗ ಸದ್ಯಕ್ಕೆ ಇದು ಒಂದ್ ಪೀಸ್ ಅದ ರೀ. ನಿಮ್ಗೆ ರಾಯಲ್ ಬ್ಲೂ ಒಳಗ ಕಲರ್ ಬೇಕು ಅಂತ ಹೇಳಿದ್ರಿ ಅಂತಂದ್ರೆ ನಾನು ಅದನ್ನು ಕೂಡ ತರಿಸ್ತೀನಿ ರೀ ಜಾಸ್ತಿ ಮಟ್ಟದೊಳಗ. ಈಗ ಸದ್ಯಕ್ಕೆ ನೋಡ್ರಿ, ಇದೊಂದು ರಾಯಲ್ ಬ್ಲೂ ಕಲರ್ ರೀ. ಮತ್ತ ಇವ ವೈಟ್ ಬ್ಲೌಸ್ ನೋಡ್ರಿ, ರಾಯಲ್ ಬ್ಲೂ ಕಲರ್ನಾಗ ವೈಟ್ ಬ್ಲೌಸ್ ಕಾಂಬಿನೇಷನ್ ಸೂಪರ್ ಆಗಿರ್ತದಲ್ರಿ. ಅದಕ್ಕೆ ನಾನು ರಾಯಲ್ ಬ್ಲೂ ಕಲರ್ ಸಾರಿಗೆ ವೈಟ್ ಬ್ಲೌಸ್ನು ತಂದೀನ್ರಿ ಇದ್ರ ಸಂಗಟ. ಇವ ವೈಟ್ ಬ್ಲೌಸ್ಗಳ ಬರೀ ನಾನೀಗ ಸದ್ಯಕ್ಕೆ 4 ಪೀಸ್ ತೊಗೊಂಬಂದಿನ್ರಿ. ವೈಟ್ ಬ್ಲೌಸ್ ಅಂದ್ರೆ ಇದ್ರೊಳಗನ ಸೀರೆ ಒಳಗನು ಬ್ಲೌಸ್ನು ಪೀಸ್ನು ಬಂದಿರ್ತದ್ರಿ. ನಿಮಗೇನಾದ್ರೂ ಎಕ್ಸ್ಟ್ರಾ ವೈಟ್ ಬ್ಲೌಸ್, ಯಾಕಂದ್ರೆ ಈಗ ಟ್ರೆಂಡಿಂಗ್ ಒಳಗಿರೋದು ರಾಯಲ್ ಬ್ಲೂ ಕಲರ್ ಮತ್ತೆ ವೈಟ್ ಬ್ಲೌಸ್ ಅಲ್ರಿ. ನಿಮಗೇನಾರ ಈ ಸೀರೆ ಮೇಲೆ ವೈಟ್ ಬ್ಲೌಸ್ ಬೇಕಂದ್ರೆ ತಗೋಬೋದ್ರಿ, ಇಲ್ಲಿಕಂದ್ರೆ ಇಲ್ಲ. ಇದ ಸೀರೆ ಒಳಗನ ಬ್ಲೌಸ್ನು ಬಂದಿರ್ತದ್ರಿ. ಮತ್ತೆ ಸೀರಿದ ಸೆರಗುದೆಲ್ಲ ಯಾವ ರೀತಿ ಬಂದಂತಾನು ಬಿಚ್ಚಿ ತೋರಿಸ್ತೀನಿ ನಾನೀಗ.
ಮೊದ್ಲ ಯಾವ್ಯಾವ ಕಲರ್ ಒಳಗ ಸೀರೆಗಳವ ಅಂತ ತೋರಿಸ್ತೀನಿ ರೀ. ಮತ್ತ ಇದು ನೋಡ್ರಿ, ನಾವ್ ಇದಕ್ಕ ಗುಲಾಬಿ ಅಂತೇವ್ರಿ. ಇದಕ್ಕ ಏನಂತಾರಂತ ನೀವ ಕಮೆಂಟ್ ಮಾಡಿ ಹೇಳ್ರಿ ನನಗೆ, ಯಾಕಂದ್ರ ಇಂಗ್ಲೀಷ್ ಒಳಗ ಕಲರ್ಗಳು ಹೇಳಕ್ ಬರಂಗಿಲ್ರಿ. ನಾವ ಗುಲಾಬಿ ಅಂತೇವ್ರಿ. ಮತ್ತ ಇದ ಗೋಲ್ಡನ್ ಕಲರ್ ಬಾರ್ಡರ್ ಬಂದದ್ರಿ. ಇದ ಗುಲಾಬಿ ಸೀರೆ ಬಂದದ್ ನೋಡ್ರಿ. ನೋಡ್ರಿ ಭಾಳ ಅಂದ್ರ ಭಾಳ ಮಸ್ತ್ ರೀ, ಮಸ್ತ್ ಅಂದ್ರ ಮಸ್ತ್ನಾಗ ಅದ ರೀ ಸೀರೆ ಅಂತೂ. ಮತ್ತ ಇದು ನೋಡ್ರಿ, ರಾಯಲ್ ಬ್ಲೂ ಕಲರ್ ಅಂತಾರಲ್ರಿ, ಅದು ಸೀರೆ ನೋಡ್ರಿ. ಇದನ್ನು ಅಂದ್ರ ಬಾರ್ಡ್ರ ಎರಡು ಡಿಸೈನ್ ಒಳಗ ಅವ ರೀ. ಬಾರ್ಡರ್ ಡಿಸೈನ್ ಎರಡು ರೀತಿ ಅವ ರೀ. ಮತ್ತ ಯಾವ ಬಾರ್ಡರ್ ಒಳಗ್ ಬೇಕು ನಿಮ್ಗೆ ಸೀರೆ ಅದನ್ನು ಕೂಡ ಹೇಳಿದ್ರಿ ಅಂದ್ರೆ ನಾನು ಅದು ಬಾರ್ಡರ್ ಒಳಗ್ನು ತರಿಸ್ತೀನಿ ರೀ. ನಿಮ್ಗ ಯಾವ್ಯಾವ ಸೀರೆಗಳು ಇಷ್ಟ ಅಂತ ಹೇಳ್ರಿ. ಇದು ಮೈಸೂರು ಸಿಲ್ಕ್ನ್ಯಾಗ ನಾನು ಆ ಸೀರೆಗಳನ್ನ ತರಿಸ್ತೀನಿ ರೀ. ನೋಡ್ರಿ ಎಷ್ಟು ಮಸ್ತ್ ಅದ ರೀ. ಕಲರ್ ಅಂತೂ ಒಂದಕ್ಕಿಂತ ಒಂದ್ ಚಂದ ಅವ ರೀ. ಸೀರೆ ಕ್ವಾಲಿಟಿನೂ ಮಸ್ತ್ ಅಂದ್ರ ಮಸ್ತ್ನಾಗ ಅವ ರೀ. ಈಗ ಸದ್ಯಕ್ಕೆ ನೋಡ್ರಿ. ಮತ್ತ ಇಲ್ಲೇ ನೋಡ್ರಿ, ಇದು ಒಂದ್ ಕಲರ್ ರೀ. ಇದನ್ನು ಗೋಲ್ಡನ್ ಕಲರ್ ಬಾರ್ಡರ್ ಬಂದದ್ರಿ. ಇಲ್ಲಿ ನೋಡ್ರಿ, ಎಲ್ಲದಕ್ಕ ಬಾರ್ಡರ್ ಅಂತೂ ಗೋಲ್ಡನ್ ಕಲರ್ ಬಂದದ್ರಿ. ಇದು ಸೀರೆ ಕಲರ್ ಅಂತೂ ಈ ರೀತಿ ಅದ ನೋಡ್ರಿ. ಇವಕ್ಕ ಕಲರ ನೀವ ಹೇಳ್ರಿ ಏನವ ಅಂತ ಹೇಳ್ಕಿಸಿಂದ್ರ ನನಗೂ ಕಲರ ಹೇಳಕ್ಕಂತೂ ಬರಂಗಿಲ್ರಿ. ನೀವ್ ಎಲ್ರು ಹೇಳ್ಕೊಟ್ರಿ ಅಂತಂದ್ರ ನಾನು ಕಲಿತಾ ಹೋಗ್ತೀನ್ರಿ ಒಂದೊಂದೇ. ಮತ್ತ ಇಲ್ಲೇ ನೋಡ್ರಿ, ಇದೊಂದ್ ಸೀರೆ ನಾನು ಬಿಚ್ಚಿನೂ ತೋರಿಸ್ತೀನ್ರಿ, ಸೆರಗೋದೆಲ್ಲ ಯಾವ ರೀತಿ ಬಂದಂತೇಳಿ. ಇದು ನೋಡ್ರಿ, ನೋಡ್ತಿರ್ಬೋದ್ರಿ ನೀವು. ಇಲ್ಲಿ ನೋಡ್ರಿ, ಸೆರಗಂತೂ ಭಾಳ ಅಂದ್ರ ಭಾಳ ಮಸ್ತ್ನಾಗ ಬಂದದ ನೋಡ್ರಿ. ನೋಡ್ಬೋದ್ರಿ ನೀವು. ನನಗೂ ಇನ್ನ ಗಳಿಗೆ ಒಂದ್ ಅಷ್ಟೊಂದ್ ಸರಿಯಾಗಿ ಹಾಕ್ಲಕ್ ಬರ್ತದ ಇಲ್ಲ ಗೊತ್ತಿಲ್ರಿ. ಮತ್ ಬಿಚ್ಚಿದ ಮೇಲೆ ನೋಡ್ರಿ ಈ ರೀತಿ ಸೆರಗ್ ಬಂದ್ರಿ. ಫುಲ್ ಸೆರಗಂತೂ ಫುಲ್ ಗ್ರ್ಯಾಂಡ್ ಆಗಿ ಬಂದದ್ರಿ ನೋಡ್ರಿ. ಇದ ಬ್ಲೌಸ್ ಪೀಸ್ ಅಂತಂದ್ರ ಕಾಂಟ್ರಾಕ್ಟ್ಸ್ನಾಗ ಬರ್ತದ, ಅಂದ್ರ ಈ ರೀತಿ ಪ್ಲೇನ್ ಬರ್ತದ್ರಿ, ಬಾರ್ಡರ್ ಬರ್ತದ್ರಿ. ಬಾರ್ಡರ್ನ್ಯಾಗ ಈ ರೀತಿ ಅಂದ್ರ ಈ ರೀತಿ ಬ್ಲೌಸ್ ಬಂದದ ನೋಡ್ರಿ. ನೋಡಿದ್ರಲ್ರಿ, ಸೀರಿ ಕ್ವಾಲಿಟಿ ಎಲ್ಲ ಮಸ್ತ್ ಕ್ವಾಲಿಟಿ ರೀ. ನೀವು ಮತ್ತ ನೀವ ಸೀರಿನ ತಗೊಂಡ್ಮೇಲ ನಿಮ್ಗೇನಾದ್ರು ಡ್ಯಾಮೇಜ್ ಬಂದ್ರ ಎಕ್ಸ್ಚೇಂಜ್ ಆಫರ್ನು ಇರ್ತದ್ರಿ. ಅಂದ್ರ ನೀವು ಸೀರಿನ ನಾವ್ ಈಗ ಕೊರಿಯರ್ ಮಾಡಿ ಕಳ್ಸಿರ್ತೇವಲ್ರಿ, ಕಳ್ಸಿದಾಗ ಅದೇನಾದ್ರು ಡ್ಯಾಮೇಜ್ ಬಂದಿತ್ತಂತಂದ್ರ ವಾಪಸ್ ಇರ್ತದ್ರಿ. ಅದು ನೀವು ಓಪನ್ ಮಾಡುವಾಗ ನಾವು ವಿಡಿಯೋಸ್ ಮಾಡಿ ಇಟ್ಕೋಬೇಕ್ರಿ. ಓಪನ್ ಮಾಡುವಾಗ ವಿಡಿಯೋಸ್ ಮಾಡಿ ಇಟ್ಕೊಂಡಿದ್ರಿ ಅಂತಂದ್ರ ಆ ವಿಡಿಯೋಸ್ನ ನೋಡಿ ನೀವು ರಿಟರ್ನ್ ಹಾಕಿದ್ರೆ ನಾವು ರಿಟರ್ನ್ ಮತ್ತೊಂದ್ ಸೀರಿನ ಕಳಿಸ್ತೇವ್ರಿ ನಾವು ಡ್ಯಾಮೇಜ್ ಏನಾದ್ರು ಬಂದಿದ್ರ. ಆ ಆಪ್ಷನ್ ಕೂಡ ಅದ ರೀ ಫ್ರೆಂಡ್ಸ್. ನೀವ ಏನು ಹೆದರ್ಕೋಬೇಕಾಗಿಲ್ರಿ. ಮತ್ತ ನೀವು ಏನಂತಂದ್ರಿ, ನಾವು ಇರೋದ ಹೊಲದೊಳಗ್ರಿ. ಹೊಲದೊಳಗಿಂದ ನಾನು ಯಾವ ರೀತಿ ಸೀರೆ ಕಳಿಸ್ತೀನೋ ಇಲ್ಲೋ ಅನ್ನೋ ಒಂದು ಅನುಮಾನನೂ ಇರ್ಬೋದ್ರಿ. ಆ ರೀತಿ ಅನುಮಾನ ಯಾರು ಇಟ್ಕೊಳಕ್ ಹೋಗ್ಬೇಡ್ರಿ. ಯಾಕಂತಂದ್ರೆ ನಾವು ರೈತರ್ರಿ, ರೈತರು ಯಾವುದೇ ಕಾರಣಕ್ಕೂ ಯಾರಿಗೂ ಮೋಸ ಮಾಡಕ್ ಹೋಗಂಗಿಲ್ಲ. ನಾವು ರೈತರಾಗಿರೋದ್ರಿಂದ ನಾನು ಒಂದು ಏನೋ ಮಾಡಬೇಕು, ಒಂದು ಹೊಲದೊಳಗೆ ಇದ್ಕೊಂಡ ಏನಾದ್ರು ಒಂದು ಸಾಧನೆ ಮಾಡ್ಲೇಬೇಕು ಅಂತ ಹೇಳಿ ಅನ್ಕೊಂಡ ಇದನ್ನೆಲ್ಲ ತರ್ಸಿದೀನಿ ರೀ ನಾನು. ಯಾವುದೇ ಕಾರಣಕ್ಕೂ ಯಾರಿಗೂ ಮೋಸ ಆಗೋದಿಲ್ರಿ. ನೀವು ಆರಾಮಾಗಿ ನಂಬಿ ಸೀರೆನ ತಗೋಬೋದ್ರಿ. ಇದ್ರೊಳಗಂತೂ ಯಾವುದೇ ರೀತಿ ಮೋಸ ಆಗಂಗಿಲ್ರಿ. ನೀವು ಆರ್ಡರ್ ಮಾಡಿದ ಒಂದ್ 4ರಿಂದ 5 ದಿನದೊಳಗ ಆರ್ಡರ್ ಬಂದ್ ತಲುಪ್ಬೋದ್ರಿ. ನೀವು ಎಲ್ಲೇ ಇರ್ರಿ, ಅಂದ್ರೆ ಈಗ ಸಿಟಿ ಸುತ್ತಮುತ್ತ ಇರೋರಿಗೆ ಅಂತಂದ್ರ ಕೊರಿಯರ್ ಮಾಡಿದ್ರ ಹೋತಾವ್ರಿ. ಅಂದ್ರ ಸಿಟಿ ಬಿಟ್ಟ ಭಾಳ ಹಿಂಗ ದೂರ ಹಳ್ಳಿ ಒಳಗಿರೋರಿಗೆ ಅಂತಂದ್ರ ನಾವ ಏನಂತಾರ್ರಿ ಪೋಸ್ಟ್ಲಿಂತಾನು ಸೀರಿನ ಕಳಿಸ್ತೀವ್ರಿ. ನೀವು ಎಲ್ಲೇ ಇರ್ರಿ, ಆಲ್ ಓವರ್ ಇಂಡಿಯಾ ಫ್ರೀ ಶಿಪ್ಪಿಂಗ್ನಾಗ ಕೊಡ್ತೀನಿ ರೀ ನಾನು. ಸೀರೆ ರೇಟ ಭಾಳ ಅಂದ್ರೆ ಭಾಳ ಕಡಿಮೆ ರೀ. ಈಗ ನೀವೆಲ್ಲ ನೋಡ್ತಿರ್ಬೋದ್ರಿ ಆನ್ಲೈನ್ ಒಳಗ ಭಾಳಷ್ಟ ಟ್ರೆಂಡಿಂಗ್ ನನ್ ಸೀರೆ ಇವ, ಭಾಳಷ್ಟ ರೇಟ್ ಯಾವ್ಯಾವ ರೀತಿ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಅದ ರೀ. ನಾನು ಎಲ್ಲರಿಗಿಂತನೂ ಕಡಿಮೆ ರೇಟಿನೊಳಗ ಈ ಸೀರೆಗಳು ಕೊಡ್ಲಾತೀನಿ ರೀ. ಅದ ರೇಟ್ ಎಷ್ಟು ಅಂತ ಹೇಳಿ ನಿಮ್ಗೆ ನಿಮ್ಗೆ ಇದ್ರೊಳಗ ಇವು ಕಲರ್ಗಳೊಳಗ ಯಾವ್ದಾದ್ರು ಕಲರ್ ಇಷ್ಟ ಆದ್ರ ನೀವು ವಾಟ್ಸಪ್ ಸ್ಕ್ರೀನ್ ಶಾಟ್ ತಗೊಂಡ ನೀವು ವಾಟ್ಸಪ್ ಮಾಡ್ರಿ. ವಾಟ್ಸಪ್ ಮಾಡಿದ್ರ ಅಂತಂದ್ರ ನಾನು ಅಲ್ಲಿ ನಿಮ್ಗೆ ರೇಟ್ನ ಹೇಳ್ತೀನಿ ರೀ ಫ್ರೆಂಡ್ಸ, ಏನ್ ರೇಟ್ ಇದ್ರದ ಅಂತ ಹೇಳ್ಕಿಸಿಂದ್ರ. ಈಗ ನೋಡಿದ್ರಲ್ರಿ ಸೀರಿನ ಯಾವ ರೀತಿ ಬಂತು ಅಂತ ಹೇಳಿ. ಈಗ ರಾಯಲ್ ಬ್ಲೂ ಕಲರ್ನು ಒಂದ್ ಪೀಸ್ ಅದ ರೀ. ಇದ್ರೊಳಗ 2 ಪೀಸ್ ಅವ ರೀ ಫ್ರೆಂಡ್ಸ್ ಸೀರೆಗಳು. ಈ ಸೀರೆ ಒಳಗ 2 ಪೀಸ್ ಅದಾವ್ರಿ. ರಾಯಲ್ ಬ್ಲೂ ಒಳಗ 1 ಪೀಸ್ ಅದ ರೀ. ಮತ್ತ ಇನ್ನೊಂದ್ 2 ಸೀರೆ ಯಾವ್ಯಾವ ತಂದಿದ್ದೀನಿ ಅಂತ ತೋರಿಸ್ತೀನಿ ರೀ. ಮೈಸೂರು ಸಿಲ್ಕಿನೊಳಗ ನಾನು ತಗೊಂಡಿರೋದ ಎಷ್ಟ್ ಪೀಸ್ ಅವ ಅಂದ್ರಿ, ಒಂದ 7 ಪೀಸ್ ಅವ ರೀ ಅವ. ಮತ್ತ ಭಾಳ ಟ್ರೆಂಡಿಂಗ್ ಒಳಗಿರುವಂತ ಇನ್ನೊಂದ್ ಸೀರೆ ತಗೊಂಡ್ ಬಂದೀನ್ರಿ ನಾನು. ಇಲ್ಲಿ ನೋಡ್ರಿ, ಮಸ್ತ್ ಅಂದ್ರ ಮಸ್ತ್ ರೀ. ನೋಡಿದ್ರೆ ಗೊತ್ತಾಗ್ತಿರ್ಬೋದ್ರಿ ನಿಮ್ಗೆ ಯಾವ ಸೀರೆ ಅಂತ ಹೇಳಿ. ಇಂಟರ್ನೆಟ್ ಒಳಗೆ ಭಾಳ ಅಂದ್ರೆ ಭಾಳ ಟ್ರೆಂಡಿಂಗ್ ಆಗಿರುವಂತ ಈ ಸೀರೆ ಗೋಲ್ಡನ್ ಕಲರ್ನ್ಯಾಗ ಈ ಸೀರೆ ತಗೊಂಬಂದಿನ್ರಿ. ಇದಕ್ಕ ಫುಲ್ ನೋಡ್ರಿ ಇವ ಸ್ಟೋನ್ ಬಂದವ್ರಿ ಇವ ನೋಡ್ತಿರ್ಬೋದ್ರಿ ನೀವು, ಸಣ್ಣತ್ನಾಗಿ ಸ್ಟೋನ್ ಬರ್ತಾವ್ರಿ. ಮತ್ತ ಬ್ಲೌಸಿಗೂ ಇದೇ ರೀತಿ ಸ್ಟೋನ್ ಬರ್ತಾವ. ಇಲ್ಲಿ ಮ್ಯಾಲ ಏನ್ ಕ್ಯಾಟ್ಲಾಗ್ ಕಾಣಿಸಕತ್ತಲ್ರಿ, ಸೇಮ್ ಇದೇ ರೀತಿ ಇರ್ತದ್ರಿ ಸೀರೆ ಅಂತೂ. ಕ್ಯಾಟ್ಲಾಗ್ ಯಾವ ರೀತಿ ಅದಲ್ರಿ ಇದೇ ರೀತಿ ಸೀರೆ ಇದ್ದಿರ್ತದ್ರಿ. ಇದ್ರೊಳಗ 2 ಸೀರೆಗಳವ ರೀ. ಇದ್ರೊಳಗ ನಿಮ್ಗೆ ಯಾವ್ಯಾವ ಸೀರೆಗಳು ಇಷ್ಟ ಆತಾವ ಅಂತ ಹೇಳ್ರಿ. ನಾನು ಕ್ಯಾಮ್ರಾನ ಸನಿಲಿಂದ ತೋರಿಸ್ತೀನಿ ರೀ, ಯಾಕಂದ್ರೆ ಕ್ಯಾಮ್ರಾ ಒಂದ್ ಸ್ವಲ್ಪ ದೂರ ಆಗ್ಯದ್ರಿ, ನಿಮ್ಗೆ ಕಲರ್ ಸರಿಯಾಗಿ ಕಾಣಿಸ್ತೇ ಇರ್ಬೋದು. ಸನಿಲಿಂದ ತೋರಿಸ್ತೀನಿ. ನಿಮ್ಗೆ ಇಷ್ಟ ಆಗಿರೋ ಸೀರೆನ ಸ್ಕ್ರೀನ್ ಶಾಟ ಬಡ ಬಡ ಅಂತ ತೆಗೆದು ತೋರಿಸ್ರಿ.
ಸ್ಕ್ರೀನ್ ಶಾಟ್ ಹೊಡ್ಕೊಂಡ ಸ್ಕ್ರೀನ್ ಶಾಟ್ನ ವಾಟ್ಸಪ್ ಮಾಡ್ರಿ ಫ್ರೆಂಡ್ಸ. ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಕ ವಾಟ್ಸಪ್ ಮಾಡ್ರಿ. ಇದ್ರೊಳಗೆ ನಾನು 2 ಸೀರೆ ತೊಗೊಂಬಂದೇನ್ರಿ ಸದ್ಯಕ್ಕೆ. ನಿಮ್ಗೆ ಏನಾದ್ರು ಬೇಕಂತ ಹೇಳಿದ್ರಿ ಅಂತಂದ್ರೆ ನಾನು ಇನ್ನೂ ಜಾಸ್ತಿ ಒಳಗೆ ಇದ್ರೊಳಗೂ ಸೀರೆಗಳ ವೆರೈಟಿ ವೆರೈಟಿ ಸೀರೆಗಳನ್ನ ಇದ್ರೊಳಗೂ ತರಿಸ್ತೇನೆ ರೀ. ಸದ್ಯಕ್ಕೆ ನಾನು ಇವ 2 ಕಲರ್ನಾಗ ಸೀರೆ ತೊಗೊಂಡೇನ್ರಿ. ಇದು ಗೋಲ್ಡನ್ ಕಲರ್ ಅದ ರೀ. ಇದು ಒಂದ್ ಸ್ವಲ್ಪ ಇದನ್ನು ಗೋಲ್ಡನ್ ಕಲರ್ ರೀ. ಹಿಂಗ ಅಂದ್ರ ಉಟ್ಕೊಂಡಿದ ತಕ್ಷಣ ಹಿಂಗ ಮಿಂಚ್ತ್ರಿ ಇದು ಸೀರೆ. ಹಸಿರು ಕಲರ್ನು ಆಗ್ತದ, ಗೋಲ್ಡನ್ ಕಲರ್ನು ಆಗ್ತದ್ರಿ. ಇದಾಗ 2 ಸೀರೆ ತೊಗೊಂಬಂದೇನ್ರಿ ಇದ್ರೊಳಗ. ಮತ್ತ ಇವು ನೋಡ್ರಿ, ನೋಡಕ್ಕ ಇಷ್ಟ ಗ್ರ್ಯಾಂಡ ಇಷ್ಟ ಮಸ್ತ್ ಅವರಿ ಇವು ಸೀರೆ ಅಂತೂ. ಇದ ಅಂತ ನೀವು ಇದ್ರ ಪ್ರೈಸ್ ನೀವೇನಾದ್ರೂ ಕೇಳಿದ್ರ ಫುಲ್ ಶಾಕ್ ಆತ್ರಿ. ಅಷ್ಟ ಕಡಿಮೆ ರೇಟ್ನೊಳಗೆ ಕೊಡ್ಲಕತ್ತೀನ್ರಿ ನಾನು ಇವು ಸೀರೆ ಅಂತ್ರ. ನೋಡ್ರಿ ಇವ ಇದ್ರ ಕಲರ್ನು ನೋಡ್ರಿ, ಡಿಸೈನು ನೋಡ್ರಿ, ಭಾಳ ಅಂದ್ರೆ ಭಾಳ ಮಸ್ತ್ ರೀ. ಈ ರೀತಿ ಕಮ್ಮಿ ಪ್ರೈಸ್ ಒಳಗ ಈ ಸೀರೆಗಳಂತೂ ಸಿಗೋದಕ್ಕ ಸಾಧ್ಯನೇ ಇಲ್ರಿ. ಅಷ್ಟೊಂದು ಕಮ್ಮಿ ಪ್ರೈಸ್ ಒಳಗೆ ಕೊಡ್ಲತ್ತೀನ್ರಿ ನೋಡ್ರಿ. ಇವ ಇದ್ರೊಳಗ ಭಾಳಷ್ಟು ಕಲರ್ಗಳು ಅವ ರೀ. ಎಲ್ಲಾನು ಒಂದೊಂದ್ ಕಲರ್ ಪೀಸ್ ತೊಗೊಂಬಂದಿನ್ರಿ. ಇದ್ರೊಳಗ ನಿಮ್ಗೆ ಯಾವ್ಯಾವ ಕಲರ್ ಈಗ ಬರ್ತಾ ಇರುವಂತ ರಕ್ಷಾಬಂಧನಕ್ಕ ನಿಮ್ಗ ಇದ್ರೊಳಗೆ ಯಾವ್ಯಾವ ಸೀರೆಗಳು ಬೇಕಂತ ನೋಡ್ರಿ. ಯಾಕಂದ್ರೆ ರಕ್ಷಾಬಂಧನಕ್ಕ ಮಸ್ತ್ ನೋಡ್ರಿ ಇವ ಮೈಸೂರು ಸಿಲ್ಕ್ ಆಗಿರ್ಬೋದು, ಇವು ಸೀರೆಗಳಾಗಿರ್ಬೋದು, ಡಿಸೈನು ಅಷ್ಟೇ ಅವ ರೀ, ಕಲರ್ನು ಅಷ್ಟೇ, ಸೂಪರ್ ಡಿಸೈನು ಸೂಪರ್ ಕಲರು ನೋಡ್ತಿರ್ಬೋದ್ರಿ ನೀವ. ನೋಡ್ರಿ ಮಸ್ತ್ ಅಂದ್ರೆ ಮಸ್ತ್ ರೀ. ಕಲರ್ ಒಂದ್ರಕ್ಕಿಂತ ಒಂದ್ ಸೂಪರ್ ಆಗ್ಯಾವ. ನಿಮ್ಗ ಯಾರಿಗಾದ್ರೂ ಬೇಕಾದ್ರೆ ಬಡ ಬಡ ಅಂತ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಕ ವಾಟ್ಸಪ್ ಮಾಡ್ರಿ. ಸ್ಕ್ರೀನ್ ಶಾಟ್ ತೆಗೆದ ತಡ ಮಾಡ್ಲಾರ್ದ ನಾನು ಬಡ ಬಡ ಅಂತ ನಿಮ್ಗ ತಲುಪಿಸುವಂತ ಜವಾಬ್ದಾರಿ ನಾನ್ರಿ. ನೀವು ಎಲ್ಲೇ ಇರ್ರಿ, ಆಲ್ ಓವರ್ ಇಂಡಿಯಾ ಎಲ್ಲೇ ಇದ್ರು ಕೂಡ ನಾನು ತಲುಪಿಸ್ತೀನಿ ರೀ ಸೀರೆನ. ಈಗ ಸನಿಲಿಂತ ನಿಮ್ಗೆ ಎಲ್ಲಾನು ಸ್ಕ್ರೀನ್ ಶಾಟ್ನ ತೆಗಿಯೋದಕ್ಕೆ ಅನುಕೂಲ ಬೇಕಲ್ರಿ ಅದು. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾನು ಸನಿಲಿಂತ ಡಿಸೈನ್ಗಳೆಲ್ಲ ತೋರ್ಸಕತ್ತೀನಿ ರೀ. ಇದು ನೋಡ್ರಿ ರಾಯಲ್ ಬ್ಲೂ ಕಲರ್ಕ ಈ ರೀತಿ ಬಾರ್ಡರ್ ಬಂದದ ರೀ. ಬಾರ್ಡರ್ ಡಿಸೈನ್ ನೋಡ್ತಿರ್ಬೋದ್ರಿ ನೀವು, ಈ ರೀತಿ ಬಾರ್ಡರ್ ಬಂದದ. ಇವು ಎಲ್ಲ ಏನದ ರೀ ಒಂದೇ ಬಾರ್ಡರ್ನಾಗ ಬಂದವ್ರಿ ಇವ. ನೋಡ್ರಿ ಇದು ಗುಲಾಬಿ ಅದ ರೀ ಇವ. ನೋಡ್ರಿ ಈ ರೀತಿ ಬಾರ್ಡ್ರ್ ಅಂತೂ ನೋಡ್ರಿ ಈ ರೀತಿ ಬಂದವ ಎಲ್ಲದಕ್ಕೂ. ನೋಡ್ತಿದ್ರಲ್ರಿ ಸೀರೆ ಅಂತೂ ಏನು ನೋಡಂಗಿಲ್ರಿ, ಅಷ್ಟು ಮಸ್ತ್ನಾಗ ಬಂದವ್ರಿ ಸೀರೆ ಅಂತೂ ಎಲ್ಲ ಅಷ್ಟು ಸೀರೆ. ನೋಡ್ತಿರ್ಬೋದ್ರಿ ನೀವು. ನೋಡ್ರಿ ನೋಡ್ರಿ ಇದ್ರೊಳಗೆ ನಿಮ್ಗೆ ಯಾವ್ದು ಕಲರ್ ಇಷ್ಟ ಆತಲ್ರಿ ಆ ಸೀರೆನ ನೀವು ಸ್ಕ್ರೀನ್ ಶಾಟ್ನ ತೆಗೆದು ಅದ್ರ ಮೇಲೆ ಟಿಕ್ ಮಾಡಿ ಕಳಿಸ್ರಿ. ನಾನು ಈಸಿ ಆಗ್ತದ್ರಿ ನನಗೆ ಇದು ಮಾಡಕ್ಕೆ. ರಾಯಲ್ ಬ್ಲೂ ಒಳಗೆ ಒಂದು ಕಲರ್ ಅದ ರೀ, ಗುಲಾಬಿ ಕಲರ್ ಒಳಗೆ ಒಂದು ಕಲರ್ ಅದ ರೀ. ಗುಲಾಬಿ ಇದು ಅನಿಸ್ತದ ರೀ, ಗುಲಾಬಿ ಕಲರ್ನಾಗ ಒಂದು ಕಲರ್ ಅದ ರೀ. ಈ ಕಲರ್ನಾಗ ಒಂದು ಅದ ನೋಡ್ರಿ. ಇದು ರೆಡ್ನೂ ಅಲ್ರಿ, ಇದಕ್ಕೆ ಏನಂತಾರೋ ಗೊತ್ತಿಲ್ಲ. ಮತ್ತು ಇದು ನೋಡ್ರಿ ಕಾಫಿ ಬ್ರೌನ್ ಕಲರ್ನಾಗ ಎರಡು ಅವ ರೀ. ನೋಡ್ರಿ ಇದು ಒಂದು ನಾವು ಕರಿ ನೀಲಿ ಅಂತೇಳಿ ಕರಿತೀವಿ ರೀ, ಅದ್ರ ಒಳಗೆ ಒಂದು ಅದ ರೀ. ನೋಡ್ರಿ ಇದು ರಾಯಲ್ ಬ್ಲೂ ಒಳಗೆ, ರಾಯಲ್ ಬ್ಲೂ ಅಲ್ರಿ, ಇದು ಕಾಫಿ ಬ್ರೌನ್ನಾಗ ಎರಡು ಸೀರೆ ಇದಾವ್ರಿ. ನೋಡ್ರಿ ಇವಾಗ ಸೀರೆ ತೋರ್ಸಿನಲ್ರಿ, ನಿಮ್ಗೆ ಸ್ಕ್ರೀನ್ ಶಾಟ್ ತಗೊಂಡ ಬಡ ಬಡ ಅಂತ ಹೇಳಿ ನೀವು ಸ್ಕ್ರೀನ್ ಶಾಟ್ನ ಕಳಿಸ್ರಿ ನಿಮ್ಗೆ ಇಷ್ಟ ಆಗಿರೋ ಸೀರೆನ. ಇದ್ರ ಮೇಲೆ ನೋಡ್ರಿ ವೈಟ್ ಬ್ಲೌಸ ಕಾಂಬಿನೇಷನ್. ಇದ್ರ ಸಂಗಟ್ ನಿಮ್ಗೆ ವೈಟ್ ಬ್ಲೌಸ್ಗಳ್ನವ ರೀ. ನಿಮ್ಗೆ ವೈಟ್ ಬ್ಲೌಸ್ ಬೇಕು ಅಂದ್ರೆ ತೊಗೋಬೋದ್ರಿ, ಬ್ಯಾಡ ಅಂದ್ರೆ ಬಿಡ್ಬೋದ್ರಿ. ವೈಟ್ ಬ್ಲೌಸ ಇಷ್ಟ ಇರೋರ ತೊಗೋಬೋದ್ರಿ, ಯಾಕಂದ್ರೆ ಅದ್ರೊಳಗೆ ಬ್ಲೌಸ್ ಪೀಸ್ ಬಂದಿರ್ತದೆ ರೀ. ನಿಮ್ಗೆ ಬೇಕು ಅಂತ ಅನ್ಸಿದ್ರೆ ಮಾತ್ರ ವೈಟ್ ಬ್ಲೌಸ್ನ ತೊಗೋಬೋದು ನೋಡ್ರಿ. ಇವು ಸೀರೆಗಳು ನೋಡ್ರಿ, ಇದಕ್ಕೆ ನೋಡ್ರಿ ಈ ರೀತಿ ಇವಾಗ ಗೊಂಡೆಗಳ್ನು ಬಂದವ್ರಿ, ಕಟ್ಟಿದ ಗೊಂಡೆಗಳು. ಇದ್ರೊಳಗೆ ಕಲರ್ನು ನೋಡ್ರಿ ಭಾಳ ಅಂದ್ರೆ ಭಾಳ ಮಸ್ತ್ ಸೀರೆ ಅಂತೂ ಸಾಫ್ಟಾಗಿ ಭಾಳ ಅಂದ್ರೆ ಭಾಳ ಕಡಿಮೆ ಬೆಲೆ ಒಳಗೆ ರೀ. ಹಾಗಾಗಿ ಬಡ ಬಡ ಅಂತ ಇದ್ರೊಳಗೆ ಯಾವ್ದಾರ ಸೀರೆ ಇಷ್ಟ ಆದ್ರೆ ನಿಮ್ಗೆ ಈ ಕಲರ್ಗಳ್ನಾಗ ಯಾವುದಾದ್ರೂ ಒಂದು ಸೀರೆ ಇಷ್ಟ ಆದ್ರೆ ನೀವು ಸ್ಕ್ರೀನ್ಶಾಟ್ನ ತೆಗೆದ ಇವನು ಸ್ಕ್ರೀನ್ಶಾಟ್ನ ವಾಟ್ಸಪ್ ಮಾಡಿರಿ ಕಾಣಿಸ್ತಿರುವಂಥ ನಂಬರ್ಗೆ. ಮೋಸ್ಟ್ ಟ್ರೆಂಡಿಂಗ್ನಾಗಿರುವಂಥ ಇವೆರಡು ಸೀರೆಗಳ್ರಿ. ಇವೆರಡು ಸೀರೆ ಒಳಗೆ ನಿಮ್ಗೆ ಯಾವುದಾದ್ರೂ ಇಷ್ಟು ಸೀರೆ ಇಷ್ಟ ಆದ್ರೆ ನೀವು ಬಡ ಬಡ ಅಂತ ಸ್ಕ್ರೀನ್ಶಾಟ್ನ ತೆಗೆದ ಇದನ್ನು ವಾಟ್ಸಪ್ ಮಾಡಿರಿ ಫ್ರೆಂಡ್ಸ. ನೋಡ್ರಿ ಇದ್ರೊಳಗೆ ಎರಡೇ ಸೀರೆ ಅವ ರೀ. ನೀವು ಕೇಳಿದ್ರೆ ನಾನು ಬೇಕಾದಷ್ಟು ಸೀರೆಗಳನ್ನ ತರಿಸ್ಕೊಡ್ತೀನಿ ರೀ. ನಿಮ್ಗೆ ಸದ್ಯಕ್ಕೆ ನಾನು ತರಿಸಿರೋದ ಇಷ್ಟ ಮಟ್ಟದೊಳಗೆ ತರ್ಸೀನಿ ರೀ. ನೀವು ಬಡ ಬಡ ಅಂತ ಸೀರೆಗಳ ಯಾವ್ಯಾವ ಕಲರ್ನಾಗ ಬೇಕಂತೇಳಿ ನೀವು ಕಮೆಂಟ್ ಮಾಡಿ ಹೇಳ್ರಿ ಬಡ ಬಡ ಅಂತ. ನಾನು ಆ ಕಲರ್ನಾಗ ಸೀರೆಗಳನ್ನ ತರಿಸ್ತೀನಿ ರೀ. ಎಲ್ಲ ಕಲರ್ನಾಗ ಸೀರೆ ತರಿಸ್ತೀನಿ ರೀ. ಮತ್ತು ಇವ ಮೈಸೂರು ಸಿಲ್ಕ್ನಾಗೂ ಯಾವ ಬಾರ್ಡ್ರ್ ಬೇಕು ಅಂಥೇಳಿ ನೀವು ಕಮೆಂಟ್ ಮಾಡಿ ಹೇಳ್ರಿ. ಆ ಬಾರ್ಡ್ರ್ ಸೀರೆಗಳನ್ನು ನಾನು ರೀಸ್ಟಾಕ್ ಮಾಡಿಸ್ತೀನಿ ರೀ. ನಾನು ಸದ್ಯದೊಳಗೆ ಹೆಚ್ಚಿನ ಮಟ್ಟದೊಳಗೆ ರೀಸ್ಟಾಕ್ ಮಾಡಿಸ್ತೀನಿ ರೀ. ನಿಮ್ಮೆಲ್ಲರ ಸಪೋರ್ಟ್ ಇತ್ತಂತಂದ್ರೆ. ಸದ್ಯಕ್ಕೆ ಇದಿಷ್ಟ ನೋಡ್ರಿ, ಬಡವರು ಮಾಡ್ತಾ ಇರುವಂಥ ಒಂದು ಸಣ್ಣ ಪ್ರಯತ್ನ. ಈ ಸಣ್ಣ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಪೋರ್ಟ ಸಹಕಾರ ಇರಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ ರೀ ಫ್ರೆಂಡ್ಸ್. ಇದ್ರ ಪ್ರೈಸ್ನ ನಾನು ಮೆನ್ಷನ್ ಮಾಡಿ ಇನ್ಸ್ಟಾಗ್ರಾಮ್ ಒಳಗೂ ಹಾಕ್ಬೇಕಂತ ಅನ್ಕೊಂಡ್ರಿ. ಇನ್ಸ್ಟಾಗ್ರಾಮ್ನ ಯಾರ್ಯಾರೆಲ್ಲ ಫಾಲೋ ಮಾಡಲಿಲ್ಲ ಅದನ್ನೂ ಫಾಲೋ ಮಾಡಿರಿ. ಇನ್ಸ್ಟಾಗ್ರಾಮ್ ID ಏನೇನು ಬಂದ್ಬಿಟ್ಟು Raithana magalu vlogs ಅಂತಾನೆ ರೀ. ಅದ್ರೊಳಗೂ ಇನ್ಸ್ಟಾಗ್ರಾಮ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ ರೀ. ಹಾಕ್ಬೇಕಂತ ಅನ್ಕೊಂಡಿನಿ ರೀ. ಹಾಕಿದ್ನಂತಂದ್ರೆ ಚೆಕ್ ಮಾಡಿ ನೋಡಿರಿ, ಅದ್ರೊಳಗೆ ನಾನು ಹಾಕ್ಬೇಕು ಅನ್ಕೊಂಡಿನಿ ರೀ.